ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಮೊದಲನೇದಾಗಿ ತಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಮೊದಲನೇ ದಿನದ ವ್ಲಾಗ್ ನೋಡ್ರಿ ಇದು. ವೈಟ್ ಕಲರ್ ಇತ್ತು, ಹೀಗಾಗಿ ವೈಟ್ ಸೀರೆ ಉಟ್ಕೊಂಡ್ರಾತು ಅಂತಂದು ಹೇಳಿ ಒಂದು ಶಾರ್ಟ್ ವಿಡಿಯೋ ಶೂಟ್ ಮಾಡಿದ್ದೆ. ಸೊ ಹೀಗಾಗಿ ಹಂಗೆ ವ್ಲಾಗ್ನು ಶುರು ಮಾಡೀನಿ. ಮುಂಜಾನೆ ಸ್ವಲ್ಪ ಅವಸರ ಅವಸರನ ಆತ್ರಿ, ಯಾಕಂದರೆ ಸಿದ್ದುಂದು ಲಾಸ್ಟ್ ಎಕ್ಸಾಮ್ ಇತ್ತು. ಮತ್ತು ಬೆಳಗ್ಗೆ ಮಾರ್ನಿಂಗ್ ರೂಟೀನ ಒಂದು ಸ್ವಲ್ಪ ಬ್ಯುಸಿನೇ ಇರ್ತೈತಿ. ಆಮೇಲೆ ಎಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು, ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು, ಎಲ್ಲ ಟಿಫಿನ್ ಕಟ್ಟೋರಿಗೆ ಟಿಫಿನ್ನು ಮತ್ತು ಬ್ರೇಕ್ಫಾಸ್ಟು ಎಲ್ಲ ಮುಗಿಸ್ಕೊಂಡು ವ್ಲಾಗ್ ವ್ಲಾಗ್ ಶುರು ಮಾಡೋಕ್ಕನ ಆಗಲಿಲ್ಲ ಆ್ಯಕ್ಚುಲಿ. ಹೀಗಾಗಿ ಮಧ್ಯಾಹ್ನ ಮೇಲೆ ಶುರು ಮಾಡೀನಿ ನಾನು ಮತ್ತು ನಮ್ಮ ಸಿದ್ದು. ಅದೇ ನೋಡಿರಿ, ಸಿದ್ದುನು ಕುತ್ಕೊಂಡು ಹಾಯ್ ಬಿಡು ಟಿ ವಿ ನೋಡಕತ್ತಿದ್ದಾರೆ. ಹಂಗೆ ಸ್ವಲ್ಪ ವ್ಲಾಗ್ ಶುರು ಮಾಡಿದ್ರತ್ತ ಅಂತಂದು ಹೇಳಿ ನಾನು ಶುರು ಮಾಡಕತ್ತೀನಿ ನೋಡಿರಿ. ಏನಿಲ್ಲ, ಹಬ್ಬಗಳಂತೂ ಆಚರಣೆ ಮಾಡಬೇಕಲ್ರಿ. ಇನ್ನೊಂದು ಇನ್ನೊಂದು ಏನಾಯ್ತು ಅಂದ್ರೆ, ನಮ್ಮ ಸೊಸೈಟಿ ಒಳಗೆ ಪ್ರತಿ ವರ್ಷ ಏನೋ ಕಾರ್ಯಕ್ರಮ ಇಟ್ಕೊಂಡಿರ್ತೀವಲ್ಲ ಇಲ್ಲೆಲ್ಲ. ಸೊ ಗಣಪತಿದು ಹೆಂಗೆ ಇಟ್ಕೊಂಡಿರ್ತಾರಲ್ರಿ, ಹಂಗೆ ಎಲ್ಲ ಇಲ್ಲಿ ದಾಂಡಿಯಾ ಪ್ರೋಗ್ರಾಮು ಇಟ್ಕೊಂಡಿರ್ತಾರೆ ಆ್ಯಕ್ಚುಲಿ. ನೋಡ್ಬೇಕು ಈ ವರ್ಷ ಎಲ್ಲ ಹೆಂಗೆ ಹೆಂಗೆ. ನಾನು ಕೆಳಗೇನು ಜಾಸ್ತಿ ಹೋಗಿಲ್ಲ ರೀ, ಮೀಟಿಂಗು ಅದು ಇತ್ತಲ್ಲ ಅವಾಗ. ಸೊ ನೋಡೋಣ ಹೆಂಗೆ ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡ್ತಾರಂತ. ಸೊ ಸ್ವಲ್ಪ ನನ್ನ ಕ್ಲಿಪ್ಸ್ ಆ್ಯಡ್ ಮಾಡ್ಕೋತಾ ಹೋಗ್ತೀನಿ. ಫಸ್ಟ್ ಡೇ ಏನು ಮಾಡ್ತಾರೆ, ಸೆಕೆಂಡ್ ಡೇ ಏನು ಮಾಡ್ತಾರೆ ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಇಲ್ಲಿ ಏನಾತಂದ್ರೆ, ಇನ್ನು ಮೊನ್ನೆ ಒಬ್ಬರು ಅಜ್ಜಿ ತೀರ್ಕೊಂಡ್ರು ಇಲ್ಲೇ. ಹೀಗಾಗಿ ಸ್ವಲ್ಪ ಇನ್ನೂ ಸೆಲೆಬ್ರೇಷನ್ನು ಅಂದರೆ ಎಲ್ಲ ಪ್ಲ್ಯಾನಿಂಗ್ ಮಾಡಿ ಇಟ್ಕೊಂಡಿದ್ರು. ನಾನು ಒಂದೆರಡು ಸತಿ ಅಷ್ಟೇ ಮೀಟಿಂಗ್ ಹೋಗಿದ್ದೆ. ಸೊ ಎಲ್ಲ ಹೆಣ್ಮಕ್ಳು ನವರಾತ್ರಿ ಅಂದರೆ ಈ ಗರ್ಭ ದಾಂಡಿಯ ಭಾಳ ಅಲ್ರಿ ಈ ಕಡೆಗೆ. ಸೊ ಆ ರೀತಿ ಎಲ್ಲ ಹೋದ ವರ್ಷ ಅಂತೂ ನೀವು ನನ್ನ ವ್ಲಾಗ್ ನೋಡಿರಿ, ಭಾಳ ಮಸ್ತ್ ಅಂದರೆ ಮಸ್ತ್ ಸೆಲೆಬ್ರೇಷನ್ ಮಾಡಿದ್ರು ಆ್ಯಕ್ಚುಲಿ. ಕರೆ ಹೇಳ್ಬೇಕಂದ್ರೆ ಪೈಟಣಿ ಗೇಮ್ ಅವನ್ನೆಲ್ಲ ಇಟ್ಕೊಂಡಿದ್ರಲ್ರಿ. ಈ ವರ್ಷ ಏನು ಅಂಥವೇನು ಇರಲಿಲ್ಲ, ಬಟ್ ಸಿಂಪಲಾಗಿ ನಾವು ಹೆಣ್ಮಕ್ಳು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾನು ಒಂದೆರಡು ಸತಿ ಕೆಳಗೆ ಹೋಗಿದ್ದೆ, ಯಾಕಂದರೆ ನನಗೂ ಹೋಗೋ ಮನ್ಸೂ ಇರಲಿಲ್ಲ ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ, ಹಂಗಾಗಿತ್ತು. ಸೊ ನೋಡ್ಬೇಕು ಏನಾಗ್ತೈತೆ ಗೊತ್ತಿಲ್ಲ. ಒಂದು ಸತಿ ಕ್ಯಾನ್ಸಲ್ ಮಾಡೋಣ ಅಂತಾರೆ, ಒಂದು ಸತಿ ಮಾಡೋಣ ಅಂತಾರೆ. ಹಾಂ, ಆ್ಯಕ್ಚುಲಿ ಏನು ಮಾಡ್ತಾರೆ ಅದು ನನಗೂ ಗೊತ್ತಿಲ್ಲ. ನಾನು ಏನೂ ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ ಈ ಸತಿ, ಯಾಕಂದರೆ ನನಗೂ ಫಸ್ಟ್ ಇಂಟ್ರೆಸ್ಟೂ ಇಲ್ಲ ಜಾಸ್ತಿ ಕರೆ ಹೇಳ್ಬೇಕಂದ್ರೆ. ಆಮೇಲೆ ಮನ್ಸು ಬರವಲ್ದಿನ್ನು ಈಗ ಒಂದು ಸ್ವಲ್ಪ ನಾನು ಇದು ಮಾಡಕತ್ತೀನಿ. ಸೊ ಹೀಗಾಗಿ ಇನ್ನೂ ಡಿಸ್ಕಷನು ನಡೆದೈತಿ ಗ್ರೂಪ್ನೊಳಗೆ, ಮಾಡೋನು ಬೇಡ ಅಂತಂದು ಹೇಳಿ. ಸೊ ಎಲ್ಲ ಪ್ಲ್ಯಾನ್ ಅಂತೂ ಎಲ್ಲ ಮಾಡಿಟ್ಟಿದ್ವಿ. ಫಸ್ಟ್ ಡೇ ಏನಿರ್ ಏನು ಏನು ಮಾಡಬೇಕು, ಸೆಕೆಂಡ್ ಡೇ, ಥರ್ಡ್ ಡೇ ಹೀಗೆಲ್ಲ. ಆದ್ರೆ ಫೈನಲಾಗಿ ಏನು ಮಾಡ್ತಾರೆ ಇನ್ನೂ ಗೊತ್ತಿಲ್ಲ. ಇನ್ನೂ ತನಕ ಏನು ಈ ಬೆಳಗ್ಗಿಂದನೇ ಇನ್ನೂ ತನಕ ಗ್ರೂಪ್ನಾಗನ ಏನು ಮಾಡೋಣ, ಒಬ್ರು ಒಂದಿಷ್ಟು ಮಂದಿ ಮಾಡೋಣ ಅಂತಾರೆ, ಒಂದಿಷ್ಟು ಮಂದಿ ಸರಿ ಅನ್ಸಂಗಿಲ್ಲಲ್ಲ, ಒಂದು ಎರಡು ಮೂರು ದಿನ ಬಿಟ್ಟು ಮಾಡೋಣ ಅಂತಾರೆ. ಸೊ ಏನು ಅನ್ನೋದು ಇನ್ನೂ ಡಿಸೈಡ್ ಆಗಿಲ್ಲ, ಸಾಯಂಕಾಲ ಗೊತ್ತಾಗ್ತೈತಿ. ಜಸ್ಟ್ ಇನ್ನೂ ಮೆಸೇಜ್ ಸೊ ಮೆಸೇಜ್ಗಳೇನಂದ್ರೆ ಗ್ರೂಪ್ನಾಗ ಹಂಗೆ ಶೇರ್ ಮಾಡ್ಕೊಳಕತ್ತಾರೆ ಅವ್ರವರ ಒಪಿನಿಯನ್ನು. ಯಾಕಂದ್ರೆ ಇವತ್ತು ಸೋಮವಾರ ಬೇರೆ ಅಲ್ರಿ, ಯಾಕಂದ್ರೆ ವರ್ಕ್ ವರ್ಕಿಂಗ್ ಡೇ ಇರ್ತೈತಿ. ಜಾಬ್ ಮಾಡ್ರೆಲ್ಲ ಇದಕ್ಕೆ ಹೋಗ್ಬಿಟ್ಟಿರ್ತಾರೆ, ಸೊ ಆಫೀಸಿಗೆಲ್ಲ ಹೋಗ್ಬಿಟ್ಟಿರ್ತಾರಲ್ಲ, ವರ್ಕಿಂಗ್ ವುಮೆನ್ಸ್ ಇದ್ದರು. ಸೊ ಹಿಂಗಾಗಿ ಏನಾಕತ್ತಂದ್ರೆ ಸ್ವಲ್ಪ ಅವ್ರದ್ದು ಒಪಿನಿಯನ್ ಎಲ್ಲ ಕೇಳ್ಕೊಬೇಕಾಕತಿ. ಇಪ್ಪತ್ತು ಇಪ್ಪತ್ತೈದು ಜನ ಹೆಣ್ಮಕ್ಳು ಅದೀವಿ ನಾವು ಗ್ರೂಪ್ನಾಗ, ಈ ಫೆಸ್ಟಿವಲ್ ಗ್ರೂಪ್ನಾಗ. ಸೊ ಎಲ್ಲರದ್ದು ಒಪಿನಿಯನ್ ಕೇಳ್ಕೊಂಡು ಸಾಯಂಕಾಲ ಇವತ್ತೇನು ಮಾಡ್ತಾರೋ ಇಲ್ಲ ನನಗಂತೂ ಡೌಟು. ಆ್ಯಕ್ಚುಲಿ ನಾವು ಹಂಗೆ ಹೇಳಿದ್ವಿ, ಒಂದು ಎರಡು ದಿನ ಬಿಟ್ಟು ನಾವು ಆರಾಮಾಗಿ ಸ್ಟಾರ್ಟ್ ಮಾಡಿದ್ರಾತು ಅಂತಂದು ಹೇಳಿ ಮಾತಾಡಿದರು. ಬಟ್ ಆಮೇಲೆ ಏನೋ ನೋಡ್ಬೇಕು ಏನೇನು ಡಿಸೈಡ್ ಮಾಡ್ತಾರಂತ. ಸೊ ಏನಾಯ್ತು ಇತ್ತು ಅಂದ್ರೆ ಖಂಡಿತ ನಿಮ್ಮ ಜೊತೆಗೆ ನಾನು ಸಣ್ಣ ಸಣ್ಣ ಕ್ಲಿಪ್ಸ್ ಆದರೂ ತೊಗೊಂಡು ಶೇರ್ ಮಾಡ್ಕೋತೀನಿ. ಎಷ್ಟು ದಿನದ ವ್ಲಾಗು ಮತ್ತು ಏನು ಎತ್ತ ಎಲ್ಲನೂ ಈ ವರ್ಷದ ನವರಾತ್ರಿ ಹೆಂಗೆ ಆಚರಣೆ ಆತು ಅನ್ನೋದನ್ನು ಶೇರ್ ಮಾಡ್ಕೊಂಡೆ ಮಾಡಿ ಮಾಡ್ಕೋತೀನಿ ರೀ ಖಂಡಿತ. ನಾನು ಜಸ್ಟ್ ಹಂಗೆ ಕೂತ್ಕೊಂಡಿದ್ದೆ. ಇನ್ನು ಹಾಂ ಈವ್ನಿಂಗ್ ರೂಟೀನ್ ಅದೆಲ್ಲ ಶುರು ಮಾಡಬೇಕು ಮಧ್ಯಾಹ್ನ ಮೇಲೆ. ಇನ್ನು ಧೀರಜನು ಲಘು ಬರ್ತಾನಲ್ರಿ, ಮಳೆ ಅಂತೂ ಇಲ್ಲೇ ಬಿಟ್ಟೇ ಇಲ್ಲ. ಹೀಗಾಗಿ ನಾ ಪಡ್ಡಿಗೆ ಹಾಕ್ಕೊಂಡಿನಿ ನಾನು ಒಂದು ಸ್ವಲ್ಪ. ನಾಳೆ ಈಗ ಉಪವಾಸ ಏನೂ ಮಾಡಕತ್ತಿಲ್ಲ ರೀ ನಾನು. ಹೋದ ವರ್ಷವೂ ಏನು ಉಪವಾಸ ಮಾಡಿದ್ದಿಲ್ಲ, ಒಂದು ಮೂರು ವರ್ಷ ನಾನು ಉಪವಾಸ ಮಾಡಿದ್ದೆ ಒಂಬತ್ತು ದಿನ. ಈಗಂತೂ ಏನು ಉಪವಾಸ ಮಾಡಕತ್ತಿಲ್ಲ ಈ ವರ್ಷ. ಹೀಗಾಗಿ ಪಡ್ಡಿಗೆ ಹಾಕ್ಕೊಂಡೀನಿ ನಾಳೆ. ಯಾಕಂದರೆ ಬ್ರೇಕ್ಫಾಸ್ಟು ಸಿದ್ದುಂದು ರಜೆ, ಸಿದ್ದು ನಾಳೆ ಸ್ಕೂಲ್ ರಜಾನಪ್ಪಿ ನಿಂದು? ಹಾಂ, ನಾಳೆ ರಜಾ. ನಾಡ್ದು ಕಂಪ್ಯೂಟ್ರ್ ಎಕ್ಸಾಮ್ ಐತ್ರಿ ಸಿದ್ದುಂದು. ಹೌದಿಲ್ಲಪ್ಪಿ ಕಂಪ್ಯೂಟರ್ ಇವತ್ತು ಲಾಸ್ಟ್ ಇತ್ತು ಎಸ್ ಎಸ್ ಟಿ. ಇನ್ನು ಕಂಪ್ಯೂಟರ್ ಅಂದಾದ್ರೆ ಚೆನ್ನಾಗೈತಲ್ಲ ಇವತ್ತಿಂದು, ಮಸ್ತ್ ಅಂದ್ರೆ ಮಸ್ತ್. ಆಮೇಲೆ ಎಸ್ ಎಸ್ ಟಿ ಅವನ್ನ ಫೇವ್ರೇಟ್ ಸಬ್ಜೆಕ್ಟ್ ನೋಡಿರಿ. ಸೊ ಇನ್ನು ಕಂಪ್ಯೂಟರ್ ಒಂದು ಐತಿ, ನಾಳೆ ಹೆಂಗೂ ಗ್ಯಾಪ್ ಐತಲ್ಲ, ಆರಾಮಾಗಿ ಅಭ್ಯಾಸ ಮಾಡ್ತಾನೆ. ನಾಳೆ ಬೆಳಗ್ಗೆ ತಿಂಡಿಗೆ ಮತ್ತು ಡಬ್ಬಕ್ಕೆ ಮಧ್ಯಾಹ್ನ ಟಿಫಿನ್ ಬಾಕ್ಸಿಗೆ ಅದೆಲ್ಲ ಬೇರೆ ಬೇರೆ ಮಾಡ್ಬೇಕಲ್ರಿ. ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಏನು ಮಾಡಬೇಕು ಅದು ಒಂದೇ ಪ್ರಶ್ನೆ ಕಾಡ್ತಿರ್ತೈತಿ ಖರೆ ಹೇಳ್ಬೇಕಂದ್ರೆ. ಸೊ ಹೀಗಾಗಿ ಪಡ್ಡಿಗೆಲ್ಲ ನೆನೆ ಹಾಕಿ ಇಟ್ಕೊಂಡಿನಿ, ಅದನ್ನು ಒಂದು ಸ್ವಲ್ಪ ರುಬ್ಕೋತೀನಿ. ಮತ್ತು ಏನೇನಾಗ್ತೈತೆ ನೋಡ್ತೀನಿ. ಸಾಯಂಕಾಲದ ಮಳೆ ಅಂದ್ರೆ ಮಳೆ ಬರಾಕತ್ತೈತಿ. ಸೊ ಒಂದು ಸ್ವಲ್ಪ ಈವ್ನಿಂಗ್ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿನಿ. ಇಲ್ಲೇ ಎಲ್ಲ ಭಜನೆ ಎಲ್ಲ ಮಾಡ್ತಾರೆ. ಇನ್ನು ಒಂದಿನ ಆ್ಯಕ್ಚುಲಿ ಇಲ್ಲಿ ಭಜನೆ ಮಾಡಬೇಕು ಅಂತಂದು ಹೇಳಿ ಅಂದ್ಕೊಂಡಿದ್ವಿ ಕೆಳಗಡೆ. ಅದನ್ನು ಏನು ಮಾಡ್ತಾರೋ ಗೊತ್ತಿಲ್ಲ, ಏನು ಕ್ಯಾನ್ಸಲ್ ಮಾಡ್ತಾರೆ, ಏನು ಪ್ರೋಗ್ರಾಮ್ ಪ್ರೋಗ್ರಾಮ್ ಏನು ಮಾಡ್ತಾರಂತ ಗೊತ್ತಿಲ್ಲ. ಸೊ ಏನಾದರೂ ಇತ್ತು ಅಂದ್ರೆ ಖಂಡಿತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ ರೀ. ಮತ್ತು ಹಂಗೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಈಗ ಜಸ್ಟು ಕಿಚನ್ಗೆ ಹೋಗೋಣ ಬರ್ರಿ. ರೂಟೀನ್ ಮುಗಿದ್ಮೇಲೆ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೆ ನೋಡಿರಿ. ಇನ್ನು ದೋಸೆಗೆ ಸಾರಿ ಪಡ್ಡಿಗೆ ಅಂದರೆ ಪಡ್ಡಿಗೆ ಹಾಕಿದೆ ಅಂತಂದ್ರೂ ಅದು ಪಡ್ಡು ಮತ್ತು ದೋಸೆ ಎರಡೂ ಆಗ್ಬಿಡ್ತಾವೆ. ಸೊ ಹೀಗಾಗಿ ಇದನ್ನು ರುಬ್ಬಿ ಇಟ್ಕೋತೀನಿ. ಇನ್ನು ಮತ್ತು ಈವ್ನಿಂಗೆಲ್ಲ ಅಡುಗೆ ಮಾಡಬೇಕು, ಮತ್ತು ಶುರು ಮಾಡಬೇಕು. ಜಸ್ಟ್ ಬಂದು ಶಾರ್ಟ್ ವಿಡಿಯೋ ಆದರೂ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮಾಡ್ಕೊಂಡಿದ್ದೆ. ಸೊ ಹೀಗಾಗಿ ವ್ಲಾಗ ಶುರು ಮಾಡೀನಿ ನೋಡಿರಿ. ಇನ್ನು ಇಲ್ಲೇ ನೋಡಿರಿ, ನಮ್ಮ ಸಿದ್ದು ನಂಗೆ ಆ್ಯಕ್ಚುಲಿ ಬೆಳಗ್ಗೆಯಿಂದನೇ ಗಂಟು ಬಿದ್ದಿದ್ದ ಅವನು. ಇದನ್ನು ಅನ್ಬಾಕ್ಸ್ ಮಾಡಿ ತೋರ್ಸನ್ ಮಮ್ಮಿ, ನಾನು ಏನೋ ಸ್ಯಾಂಡಲ್ ತೊಗೊಂಬಂದಿದ್ನಲ್ಲ ಅಂತಂದು ಹೇಳಿ. ಕ್ರಾಕರ್ಸ್ ಏನೋ ಅಂತಾರಂತ್ರಿ ಇವಕ್ಕೆ, ನಮಗೂ ಗೊತ್ತಿಲ್ಲ ಖರೆ ಹೇಳ್ಬೇಕಂದ್ರೆ. ಈ ಹುಡುಗರಿಗೆ ಮಕ್ಳಿಗೆ ಎಲ್ಲೊಂದು ಎಲ್ಲಿಂದ ಗೊತ್ತಿರ್ತದೋ ಏನೋ ಹೆಸರುಗಳು, ಈ ಸ್ಯಾಂಡಲ್ಗೆ ಇದನ್ನ ಅಂತಾರ ಹಿಂಗೆ ಅಂತಾರ ಅಂತಂದು ಹೇಳಿ. ಬಟ್ ಮೊನ್ನೆ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ಇದೇನು ಅನ್ ಆನ್ಲೈನಾಗ ಅದೇನು ತರಿಸಿಲ್ಲ ರೀ, ನಾವು ಶಾಪ್ನ್ಯಾಗ ತೊಗೊಂಬಂದಿದ್ದೆ. ಬಟ್ ಅವನಿಗೇನು ಅಂದ್ರೆ ಅನ್ಬಾಕ್ಸ್ ಮಾಡಿ ತೋರಿಸ್ಬೇಕು ವ್ಲಾಗ್ನ್ಯಾಗ ಅನ್ನೋದೊಂದು ತಲೆ ಕುತ್ಕೊಂಡ್ಬಿಡಿದ್ರೆ. ಏನಾದರೂ ನಿಮಗೆ ಗೊತ್ತಲ್ಲ ರೀ, ಸಣ್ಣ ಪುಟ್ಟ ನಾನು ಮೀಶೋದಾಗ ಆಯ್ತು, ಫ್ಲಿಪ್ಕಾರ್ಟ್ನಾಗ, ಅಮೆಝಾನ್ನಾಗ ಏನಾದರೂ ನಾವು ಬುಕ್ ಮಾಡ್ಕೊಂಡ್ವಿ ಅಂತಂದ್ರೆ ಅದನ್ನ ಸಣ್ಣದೇ ಇರಲಿ ಒಟ್ಟು ಅವನಿಗೆ ಅನ್ಬಾಕ್ಸ್ ಮಾಡೋದು, ಅವನ ಫಸ್ಟ್ ಅನ್ಬಾಕ್ಸ್ ಮಾಡಬೇಕು, ಮತ್ತು ನೋಡಬೇಕು, ತೋರಿಸ್ಬೇಕು. ಇದು ಒಂದು ಮೊದಲಿಂದನೇ ಐತೆ ಐತೆ ಅವ್ನ ತಲೆಯಾಗ. ಇದನ್ನು ತೋರ್ಸೋಕಷ್ಟು ಕ್ಯೂರಿಯಾಸಿಟಿ ಆಗಿದೆ, ಎಷ್ಟು ಕುಣಿಯಾಕತ್ತಾನ ನೋಡ್ರಿ. ಆ್ಯಕ್ಚುಲಿ ಟಿ ವಿನೂ ಆನ್ ಮಾಡಿದ್ದೆ ನಾನು, ಸಣ್ಣದೊಂದು ವಿಡಿಯೋ ಕ್ಲಿಪ್ಸ ತೊಗೊಂಡಿದ್ದೆ.
ಯಾಕಂದ್ರೆ ನನಗೂ ಇನ್ನೂ ಸಂಜೆ ಮುಂದೆಲ್ಲ ಕೆಲಸ ಮಾಡಬೇಕಿತ್ತಲ್ರಿ. ಹೀಗಾಗಿ ಪಟ್ನ ಬಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಮಮ್ಮಿ, ನಾನು ತೋರಿಸ್ತೀನಿ ವಿವರ್ಸ್ಗೆ, ನೀನು ಮೊನ್ನೆ ಹಂಗೆ ನೋಡಿದ್ದೆ. ಯಾಕಂದ್ರೆ ಎಕ್ಸಾಮ್ ಒಂದು ಶುರುವಾಗಿತ್ತಲ್ರಿ, ಓದೋದು ಅದೆಲ್ಲ ಭಾಳ ಇತ್ತು ಅವನಿಗೆ. ಹೀಗಾಗಿ ನಾನು ಅಷ್ಟೊಂದು ಇದು ಮಾಡಿ ನೋಡೋಕ್ಕೂ ಹೋಗಿದ್ದಿಲ್ಲ. ತೊಗೊಂಬಂದಿದ್ದ ಹಂಗೆ ಜಸ್ಟ್ ತೋರಿಸಿ ಇಟ್ಟಿದ್ದ. ಸೊ ಇವತ್ತು ವಿಡಿಯೋ ಕ್ಲಿಪ್ಸ್ ತೊಗೊಂಡಂಗೆ ಆಯ್ತು ಮತ್ತು ಬ್ಲಾಗ್ನಾಗ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಅದು ಒಂದು ವಿಡಿಯೋ ಕ್ಲಿಪ್ಸ್ ಆ್ಯಡ್ ಮಾಡಕತ್ತೀನಿ ನೋಡಿರಿ ನಮ್ಮ ಸಿದ್ದುಗೋಸ್ಕರ. ಇನ್ನೇ ಸಣ್ಣ ಮಕ್ಳಿಗೆ ಇದು ಒಂಥರ ಖುಷಿ ಅನ್ ಖುಷಿ ಅಲ್ರಿ. ಹೀಗಾಗಿ ಖರೆ ಹೇಳ್ಬೇಕಂದ್ರೆ ಅವನಿಗೆ ಇಷ್ಟವಾಗಿದ್ದು ಬ್ಲ್ಯಾಕ್ ಕಲರ್ ಮತ್ತು ವೈಟ್ ಪಟ್ಟಿವ ಬೇಕಿತ್ತು ಅವನಿಗೆ. ಸೊ ಅದೇ ಕಲರ ಸಿಕ್ಕಿದ್ವು. ಸೊ ಹಿಂಗಾಗಿ ಅದನ್ನು ತೋರಿಸಬೇಕು ಅಂತಂದು ಹೇಳಿ ಒಂಥರ ಹಠನ ಮಾಡಾಕತ್ತಿದ್ದ ಬೆಳಗ್ಗಿಂದ, ಬಾ ಮಮ್ಮಿ ಬಾ ಮಮ್ಮಿ ಅಂತಂದು. ನನಗೆ ಒಂದು ಸ್ವಲ್ಪ ಕೆಲಸ ಇದ್ದಿದ್ದಕ್ಕೆ ವ್ಲಾಗು ಮಾಡೋಕೆ ಆಗಿದ್ದಿಲ್ಲಲ್ರಿ. ಹೀಗಾಗಿ ಇವಾಗ ಒಂದು ಸ್ವಲ್ಪ ಮತ್ತು ಹಂಗೆ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡ್ರಾತು ಅಂತಂದು ಹೇಳಿ ಶೇರ್ ಮಾಡ್ಕೊಂಡು ನೋಡಿರಿ. ಮಕ್ಕಳಿಗೆ ಅದು ಒಂಥರ ಏನೋ ಖುಷಿ ನೋಡಿರಿ. ಈ ರೀತಿ ನವರಾತ್ರಿ ಹಬ್ಬ ಎಲ್ಲ ನಮ್ಮದು ಇವತ್ತಿಂದ ಶುರುವಾಗೈತೆ ನೋಡಿರಿ. ಮತ್ತು ಡೈಲಿ ವ್ಲಾಗ್ ಥರನ ನಾನು ನವರಾತ್ರಿದು ಮೊದಲೇ ದಿನದ ವ್ಲಾಗ್ ಶೇರ್ ಮಾಡ್ಕೊಂಡೀನಿ. ನವರಾತ್ರಿ ಆಚರಣೆ ವ್ಲಾಗ್ ಅಂತಲೇ ಹೇಳ್ಬೇಕು ಹೇಳ್ಬೋದು. ಸೊ ಇವತ್ತಿನ ವ್ಲಾಗು ನಿಮಗೆ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಮತ್ತು ಏನೋ ಡಿಸ್ಕೌಂಟು ಅದು ಇತ್ತು ಅಂತಂದು ಹೇಳಿ ಹೇಳಾಕತ್ತಿದ್ದ. ಸೊ ಎಷ್ಟು ಕೊಟ್ಟೇನು ಅಂದ್ರೆ ಆ್ಯಕ್ಚುಲಿ ನನಗೂ ನೆನಪಿಲ್ಲ ರೀ. ನಮ್ಮ ಮನೆಯವರೇ ಕರ್ಕೊಂಡು ಹೋಗಿದ್ರು, ನಮ್ಮ ಮನೆಯವರು ಮತ್ತು ಸಿದ್ದುನ ಹೋಗಿದ್ರು ಇಬ್ಬರು. ಡಿಸ್ಕೌಂಟ್ ಏನೋ ಟ್ವೆಂಟಿ ಪರ್ಸನೇ ಪರ್ಸೆಂಟ ಏನೋ ಇತ್ತು ಅಂತ ಹೇಳಿದರು. ಸೊ ಅದನ್ನು ನೋಡಾಕತ್ತಿದ್ದೆ ನೋಡಿರಿ, ಎಮ್ ಆರ್ ಪಿ ಇಷ್ಟು ಐತೆ ಮಮ್ಮಿ ಡಿಸ್ಕೌಂಟ್, ಇಷ್ಟು ನಾವು ಕೊಟ್ವಿ ಅಂತೇಳಿ ಹೇಳಾಕತ್ತಿದ್ದೆ. ಆ್ಯಕ್ಚುಲಿ ನಂಗೆ ರೇಟ್ ಗೊತ್ತು ಗೊತ್ತಿಲ್ಲ ನನಗೆ ಖರೆ ಹೇಳ್ಬೇಕಂದ್ರೆ. ಸಿಕ್ಸ್ ಸಿಕ್ಸ್ ಫಿಫ್ಟಿನೋ ಸಿಕ್ಸ್ ಫಾರ್ಟಿನೋ ಏನೋ ಅಂತ ಹೇಳಾಕತ್ತೀರಿ, ಆ್ಯಕ್ಚುಲ್ ರೇಟ್ ಗೊತ್ತಿಲ್ಲ ರೀ. ಆದ್ರೆ ಅವನಿಗೆ ಇಷ್ಟವಾಗಿ ಇಷ್ಟವಾಗಿದ್ದು ಸಿಕ್ವಲ್ಲ, ಅದೇ ಒಂಥರ ಖುಷಿ ನೋಡಿರಿ ಮಕ್ಕಳಿಗೆ. ನಾನು ವಿಡಿಯೋ ತೆಗೆದು ಕಟ್ ಮಾಡಬೇಡ ಮಮ್ಮಿ ತಡಿ, ಇನ್ನೂ ತೋರಿಸ್ತೀನಿ ತಡಿ, ಹಾಕ್ಕೊಂಡು ತೋರಿಸ್ತೀನಿ ತಡಿ, ಹಂಗೆ ತೋರಿಸ್ತೀನಿ ಅಂತಂದು ಎಷ್ಟು ಇದು ಮಾಡಾಕತ್ತಿದ್ದೆ. ಸೊ ಅವನಿಗೆ ಇಷ್ಟವಾಗಿದ್ದು ಸಿಕ್ತು ಅಂತಂದ್ರೆ ವಸ್ತು ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾನೆ ಖರೆ ಹೇಳ್ಬೇಕಂದ್ರೆ. ಇನ್ನು ಆಲ್ಮೋಸ್ಟ್ ಎಲ್ಲ ಓದೋದೂ ಆಗೈತಲ್ರಿ. ಹೀಗಾಗಿ ಇನ್ನು ಕೆಳಗಡೆ ಹೋಗ್ತೀನಿ ಆಟ ಆಡೋಕ್ಕಂತಂದು ಹೇಳಿ ಎಲ್ಲ ತೋರಿಸಿ ಇನ್ನು ಮತ್ತೆ ಪ್ಯಾಕ್ ಮಾಡಿ. ಇನ್ನು ಮಳೆ ಒಂದು ಭಾಳ ಅಂದ್ರೆ ಭಾಳ ಐತಿ, ಕೆಳಗಡೆ ಹೋಗೋದೇ ಇಲ್ಲ. ಆಮೇಲೆ ಆಟ ಆಡೋಕೆ ಹೋದ್ರೆ ಶೂಸ್ ಹಾಕ್ಕೊಂಡು ಹೋಗ್ತಾನೆ, ಮತ್ತು ಕೆಳಗಡೆ ಹೋಗೋಕೆ ಇನ್ನೂ ಒಂದೆರಡು ಜೊತೆ ಚಪ್ಪಲೂ ಅದಾವು. ಸೊ ಹಿಂಗಾಗಿ ಈಗ ಸದ್ಯಕ್ಕೆ ಇವನ್ನ ತೆಗೆದಿಡಪ್ಪ, ಮತ್ತು ಯಾವಾಗಾದ್ರೂ ಮತ್ತೆ ಹಾಕೋವಂತಿ ಅಂತ ನಾನು ಹೇಳಿ ಇದು ಮಾಡಕತ್ತಿದ್ದೆ ನೋಡಿರಿ. ಇನ್ನು ನೋಡೋಣ ನವರಾತ್ರಿ ಹಬ್ಬ ಹೆಂಗೆ ಹೆಂಗೆ ಹೋಗತ್ತಿ ಏನು ಎತ್ತ ಎಲ್ಲ ಶೇರ್ ಮಾಡ್ಕೋತೀನಿ. ಇನ್ನು ನಮ್ಮ ಸಿದ್ದುನು ಕೆಳಗೆ ಹೋಗ್ಬೇಕಂದರೆ ಇನ್ನು ಸಂಜೆ ಮುಂದಿನ ಸದ್ಯಕ್ಕೆ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಹಂಗೆ ಮುಂಜಾನೆದು ಒಂದು ವಿಡಿಯೋ ಕ್ಲಿಪ್ಸ್ ಇಲ್ಲಿ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಹಿಟ್ಟಂತೂ ಮಸ್ತ್ ಅಂದ್ರೆ ಮಸ್ತ್ ಉಬ್ಬೈತಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡು, ಇನ್ನು ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.